ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ಈ ತಕ್ಕ ಧಿಮ್ಮಿತ ತಕ್ಕ ತಕ್ಕ ಧಿಮ್ಮಿತ ತಗೋ ಹೇಳುತ್ತಿದೆ ನೀ ನನ್ನ ಸ್ವಂತ. ಈ ಜೀವನವೇ ಜೀವನವನ್ನೇ ನಾ ಬರೆದಿಡುವೆ ಎಂದು ನಿನಗಂತ. ನೀನಿಲ್ಲದೆ ನಾ ಇಲ್ಲ ಕಣೇ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನಾನಿನ್ನ ಕಣ್ಣಿಗೆ ನೀ ನನ್ನ ಕಣ್ಣಿಗೆ ಸೋತಿದ್ದು ಯಾಕೆ ಗೊತ್ತೇನು? ಗೊತ್ತಿಲ್ಲದಂತೆ ಸೋಲೋಕೆ ತಾನೇ ಮಿಚ್ಚೋದು ಎಲ್ಲರೂ ಕಣ್ಣನ್ನು. ಅಂತೂ ಇಂತೂ ಪ್ರೀತಿಯಂತೂ ಶುರುವಾಗಿ ಸುತ್ತಿ ಬಂತು ಲೋಕವೆಲ್ಲ ಸುಖವಾಗಿ. ಪ್ರಾಣವೇ ಹೋದರೂ ನಿನಗಾಗಿ ತಕ್ಷಣ ಹುಟ್ಟಿ ಬರುವೆ ನಿಜವಾಗಿ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ.
Thank you.